ಪ್ರೀತಿ ವೀಕ್ಷಕರಿಗೆಲ್ಲ ನಮಸ್ಕಾರ. ಇದು Sheela Kannada Journal. ನಾನು Sheela Bhat. ಇವತ್ತು ಕಾರು ಡ್ರೈವ್ ಕಲಿಯೋದ್ರಲ್ಲಿ ಅಂಕಿತಾ ಕೇಳ್ತಾ ಇದ್ರು, ಪೆಡಲ್ ಜಾರುತ್ತೆ, ಏನು ಪೆಡಲ್ ಮೇಲೆ ಕಾಲಿಟ್ರೆ ಮಳೆಗಾಲದಲ್ಲಿ ಜಾರುತ್ತೆ, ಇದೇ ಈ ತರ ಏನೇನೋ ಕೇಳ್ತಾ ಇದ್ರು. ಆ, ಮಳೆಗಾಲ ಇರ್ಲಿ ಚಳಿಗಾಲ ಇರ್ಲಿ ಚ ಕಾಲು ಪೆಡಲ್ ಮೇಲೆ ಇಟ್ಟಾಗ ಜಾರಲ್ಲ, ಇದು ಒಂದನೇದು. ಇನ್ನೊಂದು ಶೂ ಮತ್ತೆ ಹೈ ಹೀಲ್ಡ್ ಹಾಕೊಂಡಾಗ ನಿಮ್ಗೆ ಗೊತ್ತಿರ್ಬೇಕು, ಹೈ ಹೀಲ್ಡ್ ಅಲ್ಲಿ ಜಾರುವ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ನೀವು ಹೈ ಹೀಲ್ಡ್ ಹಾಕೊಂಡು ಕಾರ್ನ ಓಡಿಸ್ಬೇಡಿ. ಶೂ ಹಾಕೊಂಡ್ರೆ ಓಕೆ, ಈಕ್ವಲ್ ಹೈಟ್ ಇರೋ ಶೂನ ಹಾಕೊಂಡ್ರೆ ನೀವು ಕಾರ್ನ ಆರಾಮಾಗಿ ಓಡಿಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ಪೆಡಲ್ ತುಳಿಯೋದಕ್ಕೆ ಅದೇನು ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ, ಹೈವೇನಲ್ಲಿ ಇವತ್ತು ಕಾರ್ ಓಡಿಸೋದು ಹೇಗೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವಾಗ ನನ್ನ ಪಕ್ಕ ಟ್ರಕ್ ಬರ್ತಾ ಇದೆ. ಟ್ರಕ್ ನನ್ನ ಹಿಂದೆ ನನ್ಕಿಂತ ಫಾಸ್ಟ್ ಆಗಿ ಹೋಗ್ತಾರೆ, ಅದರಿಂದ ರೈಟಿಗೆ ಹೋಗ್ತಾ ಇದೆ. ಕೇಳಿಸ್ತಾ ಇದೆ ಅನ್ಸುತ್ತೆ ಸೌಂಡ್ ನೋಡಿ. ಓಕೆನಾ, ನೋಡ್ತಾ ಇರಿ. ಓಕೆ, ಹ್ಮ್ ಇದು ಹೀಗೆ. ಬಟ್ ಕಾರಿಗೆ ಯಾವಾಗ್ಲೂ ಥರ್ಡ್ ಲೈನು, ಟ್ರಕ್ಕು ಮಿಡ್ಲು ಮತ್ತೆ ಹೈ ಹೆವಿ ಇದೇನಿದೆ ಅದು ಯಾವಾಗೂನು ಲೆಫ್ಟಿಗೆ ಹೋಗ್ಬೇಕು. ಮಧ್ಯದಲ್ಲಿ ಮೀಡಿಯಂ ವೇಗ, ರೈಟಲ್ಲಿ ಫಾಸ್ಟ್ ಆಗಿ ಹೋಗುವಂಥದ್ದು, ಮತ್ತೆ ಲೆಫ್ಟ್ ಅಲ್ಲಿ ನಿಧಾನಕ್ಕೆ ಹೋಗುವಂಥದ್ದು ಅಂತ ಇದು ಇರೋದು ರೂಲ್ಸು. ಆದ್ರೆ ನಾವೆಲ್ಲ ಎಷ್ಟು ಫಾಲೋ ಮಾಡ್ತೀವಿ ಅನ್ನೋದು ನಮ್ಮನ್ನ ನಾವೇ ಕೇಳ್ಕೋಬೇಕು ಅಲ್ವಾ. ಸೊ ಮಿಡ್ಲಲ್ಲಿ ನಾವು ಮೀಡಿಯಂ ವೇಗದಲ್ಲಿ ಹೋಗ್ತಾ ಇದ್ದಾಗ ನಾವು ಮಧ್ಯದ ಲೈನನ್ನ ತಗೋಬೇಕು. ಆ ಕಡೆ ಈ ಕಡೆ ಹೋಗೋರ್ಗೆ ಬಿಡ್ಬೇಕು, ಸ್ಲೋ ಆಗಿ ಹೋಗೋರ್ಗು ಬಿಡ್ಬೇಕು, ಹಾಗೆ ಫಾಸ್ಟ್ ಆಗಿ ಹೋಗೋರ್ಗು ಬಿಡ್ಬೇಕು. ಆಮೇಲೆ ನಾವು ಮಧ್ಯದಲ್ಲಿ ಹೋದಾಗ ಸೇಫ್ ಆಗಿ ಹೋಗ್ಬೋದು. ಇದು ಒಂದು. ಆಮೇಲೆ ಹೈವೇನಲ್ಲಿ ನೀವು ಯಾವ್ದೇ ಇರ್ಲಿ ಟೂ ವೀಲರ್ ಓಡಿಸ್ತಾ ಇದ್ರೆ ಟೂ ವೀಲರ್ಗೆ ಅಂತ ಒಂದು ಲೇನ್ ಇರುತ್ತೆ, ನೀವು ಮಧ್ಯೆ ಎಲ್ಲ ಬರ್ಕೂಡ್ದು. ಯಾರ್ಯಾರು ನನ್ ಟೂ ವೀಲರ್ ನೋಡಿ ಕಲ್ತಿದ್ದೀರಾ ಅವರೆಲ್ಲ ಯಾರು ಇದನ್ನ ಮರಿಬೇಡಿ. ಟೂ ವೀಲರ್ ಅಲ್ಲಿ ಹೋಗ್ತಾ ಇರುವಾಗ ಮಧ್ಯ ಲೇನ್ಗೆ, ಈ ಕಡೆ ಮೂರನೇ ಲೇನ್ಗೆ ಎಲ್ಲ ಬರ್ಕೂಡ್ದು. ಅದು ರೂಲ್ಸ್ ಪ್ರಕಾರನು ತಪ್ಪು ಮತ್ತು ನಿಮಗೂ ಅಪಾಯ ಜಾಸ್ತಿ. ಆಮೇಲೆ ಹೆಲ್ಮೆಟ್ ಹಾಕೊಳ್ದೇನೆ, ಸೀಟ್ ಬೆಲ್ಟ್ ಹಾಕೊಳ್ದೇನೆ ಸುಮ್ ಸುಮ್ನೆ ಎಲ್ಲ ಗಾಡಿ ಓಡಿಸ್ತೀರಾ, ಅದೆಲ್ಲ ಮಾಡ್ಕೂಡ್ದು. ಯಾರು ಹೇಳ್ಕೊಡ್ತಾರಪ್ಪ ಇವರಿಗೆಲ್ಲ two wheeler four wheeler driving ಅಂತ ನಮ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಸೊ ಆಮೇಲೆ ಇಲ್ಲೂ ಅಷ್ಟೇನೆ ಇಂಡಿಕೇಟರ್ ನೋಡಿ, ನೀವೆಲ್ಲ ಕೇಳ್ತೀರಾ ಸಿಗ್ನಲ್ ಅಲ್ಲಿ ಗಾಡಿ ಓಡಿಸೋದು ಹೇಗೆ ಅಂತ. ಇವಾಗ ಸಿಗ್ನಲ್ ಬಿದ್ದಿದೆ, ನಾನು ಸಿಗ್ನಲ್ ಅಲ್ಲಿ ಲೆಫ್ಟ್ ತಗೋತಾ ಇದ್ದೀನಿ. ಓಕೆ, ಸೊ ಸಿಗ್ನಲ್ ಅಲ್ಲಿ ಲೆಫ್ಟ್ ತಗೊಳ್ಳುವಾಗ ನೋಡಿ ಇಲ್ಲಿ ಆಪೋಸಿಟ್ ಲೈನ್ ಅಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ಒಂದು ರೂಲ್ಸ್ ರೆಗ್ಯುಲೇಷನ್ ಅಂತ ಮಾಡಿರ್ತಾರೆ, ಯಾಕೆ ಎಲ್ಲರಿಗೂ ಇದಕ್ಕೋಸ್ಕರ, ಆದ್ರೂ ಹೋಗ್ತಾ ಇರ್ತಾರೆ. ಆಮೇಲೆ ಇಲ್ಲೂ ಅಷ್ಟೇನೆ ನೋಡಿ, ಇದು ಟೂ ವೀಲರ್ ಅಲ್ಲಿ ಹೋಗುವಾಗಿರ್ಲಿ, ಕಾರಲ್ಲಿ ಹೋಗ್ತಾ ಇರುವಾಗಿರ್ಲಿ, ನೋಡಿ ನಾನು ಇಂಡಿಕೇಟರ್ ಹಾಕಿದ್ದೀನಿ ಆದ್ರೆ ಆಫ್ ಮಾಡಿಲ್ಲ, ಇದು ಕೂಡ ತಪ್ಪು. ಇಂಡಿಕೇಟರ್ ಮುಗಿದ್ಮೇಲೆ ಸರಿಯಾಗಿ ಇಂಡಿಕೇಟರ್ನ ಆಫ್ ಮಾಡ್ಬೇಕು. ಇಂಡಿಕೇಟರ್ ಹಾಕುವಾಗ ಎಷ್ಟು ಮುತುವರ್ಜಿ ವಹಿಸ್ತೀವಿ ಹಾಗೆ ಇಂಡಿಕೇಟರ್ನ ಆಫ್ ಮಾಡಿ ಮಿಸ್ಲೀಡ್ ಆಗದಂಗೆ ನೋಡ್ಕೋಬೇಕು.
ಸೊ ಇದನ್ನೆಲ್ಲ ಗಮನಿಸಿ. ಆಮೇಲೆ ಕಾರಲ್ಲಿ ಓಡಿಸುವಾಗ ಈ ಮಿಡ್ಲ್ ಲೇನ್ನ ಜಾಸ್ತಿ ಫಾಲೋ ಮಾಡಿ. ಇಲ್ಲಿ ನೀವು ಓಡಿಸ್ಬೇಕು, ಮಿಡಲ್ ಲೇನ್ಗೆ ಕಾರ್ನ ಓಡಿಸ್ಬೇಕು. ಟೂ ವೀಲರ್ ಓಡಿಸುವಾಗ ನೋಡಿ ಅವರು ರೇಸ್ಗೆ ಹೋದಂಗೆ ಹೋಗ್ತಾ ಇದ್ದಾರೆ, ಹಾಗೆ ಹೋಗ್ಕೂಡ್ದು. ಟೂ ವೀಲರು ಯಾವಾಗೂ ಲೆಫ್ಟ್ಗೆ ಇದ್ದಷ್ಟು ಸರಿಯಾದ ಕ್ರಮ. ಇದನ್ನ ನೀವು ಗಮನಿಸಿ. ಓಕೆ, ಇವಾಗ ನಾನು ನಿಲ್ಲಿಸುವಾಗ ಹಿಂದೆ ಮುಂದೆ ನೋಡಿಕೊಂಡು ನಿಲ್ಲಿಸ್ಬೇಕು. ನೋಡ್ತಾ ಇರ್ರಿ, ನಾನಿವಾಗ ಇಂಡಿಕೇಟರ್ ಹಾಕೊಂಡು ಲೆಫ್ಟಿಗೆ ತಗೊಂಡು ನಿಧಾನಕ್ಕೆ ನಿಲ್ಲಿಸ್ತಾ ಇದ್ದೀನಿ. ಓಕೆ, ನನಗೆ ನೆಳಲು ಬೇಕು, ನೋಡಿಕೊಂಡು ನೆಳಲಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಓಕೆ, ಸೊ ಇದನ್ನೆಲ್ಲ ಗಮನಿಸ್ಬಿಟ್ಟು ಪಾರ್ಕ್ ಮಾಡಬೇಕು. ಇನ್ನೊಂದು ದಿವಸ ನಾನು ಪಾರ್ಕಿಂಗ್ ವಿಡಿಯೋನು ಮಾಡ್ತೀನಿ.
ಸೊ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿ ತನಕ ನಮಸ್ಕಾರ.